ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. R R ಬಿಯಲ್ಲಿ ಯಾರೆಲ್ಲ ಕೆಲಸ ತಗೋಬೇಕು ಅಂತ ಅಂದ್ಕೊಂಡಿದ್ರು, ಯಾರೆಲ್ಲ ಆರ್ ಆರ್ ಬಿ ಕೆಲಸದ ಒಂದು ಕನಸನ್ನು ಇಟ್ಕೊಂಡಿದ್ರು, ಅವರಿಗೆ ಒಂದು ಒಳ್ಳೆ ಸುದ್ದಿ ಅಂತ ಹೇಳ್ಬೋದು. ಮೂವತ್ತೆರಡು ಸಾವಿರ ಜಾಬ್ಗಳನ್ನು ಕಾಲ್ ಮಾಡ್ತಾ ಇದೆ R R R R B. ಅಧಿಕೃತವಾಗಿ ಅಧಿಸೂಚನೆ ಅಂದರೆ ಅಧಿಕೃತ ಪ್ರಕಟಣೆಯನ್ನು ಕೂಡ ಹೊರಡಿಸಿದೆ. ಜನವರಿ ಇಪ್ಪತ್ತೆರಡನೇ ತಾರೀಕು ಇದರ ವಿಸ್ತೃತವಾದಂತಹ ಒಂದು ಅಧಿಸೂಚನೆಯನ್ನು ಕೂಡ ಬಿಡುಗಡೆ ಮಾಡ್ತಾರೆ. ಇದೇ ಜನವರಿ ಇಪ್ಪತ್ತ್ಮೂರರಿಂದ ಅಪ್ಲೈಯನ್ನು ಮಾಡ್ಬೋದಾಗಿದೆ. ಫೆಬ್ರವರಿ ಇಪ್ಪತ್ತ್ಮೂರವರೆಗೆ ಒಂದು ತಿಂಗಳ ಕಾಲಾವಕಾಶ ಇದೆ. ಸೊ ಕಾ ಕ್ವಾಲಿಫಿಕೇಷನ್ ಬಂದು ಎಸ್ ಎಲ್ ಸಿ ಮಾಡಿದರೆ ಸಾಕು. ಎಸ್ ಎಲ್ ಸಿ ಮಾಡಿರುವಂಥವ್ರು ಅಪ್ಲೈ ಮಾಡ್ಬೋದು. I T I ಮಾಡಿರೋರ್ಗೂ ಕೂಡ ಒಂದಷ್ಟು ಜಾಬ್ಗಳಿದೆ, ಅವರು ಕೂಡ ಅಪ್ಲೈ ಮಾಡ್ಬೋದಾಗಿದೆ. ಇದ್ರ ಜೊತೆಗೆ ಕಳೆದ ವಾರ ಕೂಡ ಸಾವಿರದ ನೂರ ಮೂವತ್ತು ಜಾಬ್ಗಳಿಗೆ ಕಾಲನ್ನು ಮಾಡಿದರು, ಅದು ನಡೀತಾ ಇದೆ, ಅದಕ್ಕೂ ಕೂಡ ಅಪ್ಲೈ ಮಾಡ್ಬೋದು. ಜೊತೆಗೆ ಮೂವತ್ತೆರಡು ಸಾವಿರ ಇದು ಬಂದು ಗ್ರೂಪ್ ಡಿ ಹುದ್ದೆಗಳಾಗಿರುತ್ತೆ. ಸಂಬಳ ಬಂದು ನಿಮಗೆ ಹದಿನೆಂಟು ಸಾವಿರ ರೂಪಾಯಿ ಸಂಬಳ ಕೂಡ ಸಿಗ್ತಾ ಹೋಗುತ್ತೆ. ಇನ್ನು ಅರ್ಹತೆ ಹೇಳ್ತೀನಿ ನೋಡಿ, ಇದು ಯಾವ್ಯಾವ ಜಾಬ್ಗಳು ಅಂತಂತಂದರೆ ಟ್ರ್ಯಾಕ್ ಮೇಂಟೈನರ್ ಅಂದರೆ ಮೂವತ್ತೆರಡು ಸಾವಿರ ಜಾಬ್ ಏನು ಕಾಲ್ ಮಾಡ್ತಾ ಇದ್ದಾರೆ, ಜನವರಿ ಇಪ್ಪತ್ತ್ಮೂರನೇ ತಾರೀಕಿಂದ ಅಪ್ಲೈ ಮಾಡ್ಬೋದು ಅನ್ನಲ್ಲ. ಆ ಒಂದು ಜಾಬ್ಗಳು ಯಾವ್ಯಾವುದು ಅಂದರೆ ಟ್ರ್ಯಾಕ್ ಮೇಂಟೆನೆನ್ಸು ಅಂದರೆ ಟ್ರ್ಯಾಕ್ ಮೇಂಟೈನರು, ವಿವಿಧ ಅಸಿಸ್ಟೆಂಟ್ ಹುದ್ದೆಗಳು, ಹೆಲ್ಪರ್ ಹುದ್ದೆಗಳು, ನೆಕ್ಸ್ಟು ಪಾಯಿಂಟ್ಸ್ ಮ್ಯಾನ್ ಸೇರಿದಂತೆ group D group D division ಬರುತ್ತೆ. ಇದು ಗ್ರೂಪ್ ಡಿ ವರ್ಗಕ್ಕೆ ಬರುತ್ತೆ. ಸೊ ಗ್ರೂಪ್ ಡಿ ವೃಂದದ ಸಾಕಷ್ಟು ಹುದ್ದೆಗಳಿಗೆ ಈ ಒಂದು ನೇಮಕಾತಿ ನಡೆಯುತ್ತೆ. ಇನ್ನು ಈ ಒಂದು ಹುದ್ದೆಗಳಿಗೆ ಎಸ್ ಎಲ್ ಸಿ ಆಗಿದ್ರೆ ಸಾಕು. ಜೊತೆಗೆ ಕೆಲವೊಂದು ಜಾಬ್ಗಳಿಗೆ I T I ಆಗಿರಬೇಕಾಗುತ್ತೆ. ಇನ್ನು ಈ ಒಂದು ಜಾಬ್ಗೆ ವಯಸ್ಸಿನ ಮಿತಿ ಬಂದು ಕನಿಷ್ಠ ಹದಿನೆಂಟು ವರ್ಷ ಆಗಿರುತ್ತೆ. ಇನ್ನು ಗರಿಷ್ಠ ಬಂದು ಇದಕ್ಕೂ ಕೂಡ ಏನು ಮೀಸಲಾತಿ ಇರುತ್ತೆ, ವಯಸ್ಸಿನ ಸಡಿಲಿಕೆ ಬರುತ್ತಲ್ಲ ಕ್ಯಾಟಗರಿ ವಯಸ್ಸು, ಅದೆಲ್ಲವೂ ಕೂಡ ಅನ್ವಯ ಆಗುತ್ತೆ. ಜನವರಿ ಇಪ್ಪತ್ತೆರಡನೇ ತಾರೀಕು ಒಂದು ಅಧಿಕೃತ ಅಂದರೆ ವಿಸ್ತೃತವಾದಂತಹ ಒಂದು ಅಧಿಸೂಚನೆಯನ್ನು ಬಿಡುಗಡೆ ಮಾಡ್ತಾರಲ್ಲ, ಅದರಲ್ಲಿ ವಯಸ್ಸಿದ್ದು ನೀಟಾಗಿ ಡೀಟೇಲ್ಸ್ ಗೊತ್ತಾಗುತ್ತೆ. ಅಂದರೆ ಒಂದೊಂದು ಜಾಬ್ಗೆ ಒಂದೊಂದು ರೀತಿಯಾದಂಥ ವಯಸ್ಸಿನ ಮಿತಿಯನ್ನು ಕೊಟ್ಟಿರ್ತಾರೆ. ಸೊ ಈ ಒಂದು ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತಂದರೆ, ಇದು ಕಂಪ್ಯೂಟರ್ ಆಧಾರಿತ ಪರೀಕ್ಷೆ, ಸಿ ಬಿ ಟಿ ಪರೀಕ್ಷೆ ಮೂಲಕ ನೇಮಕಾತಿ. ಸಾಮಾನ್ಯ ಆರ್ ಆರ್ ಬಿ ಎಕ್ಸಾಮ್ಸ್ ಎಲ್ಲ ಹೀಗೆ ನಡೆಯುವಂಥದ್ದು. ಸೊ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರುತ್ತೆ. ಆ ಒಂದು ಎಕ್ಸಾಮ್ನಲ್ಲಿ general science, mathematics, general intelligence ಮತ್ತು ರೀಸನಿಂಗು, ಜನರಲ್ ಅವೇರ್ನೆಸ್ಸು ಕುರಿತಾದಂತಹ ಒಂದಷ್ಟು ಪ್ರಶ್ನೆಗಳಿರುತ್ತೆ. ಆ ಒಂದು ಎಕ್ಸಾಮ್ಗಳನ್ನು ಪಾಸ್ ಮಾಡಿಕೊಂಡ್ರೆ ನಿಮಗೆ ಆರ್ ಆರ್ ಬಿ ಒಂದು ಜಾಬ್ ಸಿಗ್ತಾ ಹೋಗುತ್ತೆ. ಸಂಬಳ ಬಂದು ಹದಿನೆಂಟು ಸಾವಿರ ರೂಪಾಯಿ ಇರುತ್ತೆ, ಪ್ರತಿ ತಿಂಗಳು ಹದಿನೆಂಟು ಸಾವಿರ ರೂಪಾಯಿ ಇರುತ್ತೆ. ಇನ್ನು ಇದರಲ್ಲಿ ಒಂದು ಅರ್ಜಿ ಶುಲ್ಕ ಕೂಡ ಇರುತ್ತೆ. ಆದರೆ ಅರ್ಜಿ ಶುಲ್ಕವನ್ನು ಮರುಪಾವತಿ ಮಾಡ್ತಾರೆ, ವಾಪಸ್ ಕೊಡ್ತಾರೆ. ಅದು ಹೇಗೆ ಅಂತಂದರೆ, ಈ ಒಂದು ಜಾಬ್ಗಳಿಗೆ ಅರ್ಜಿ ಸಲ್ಲಿಸುವಂತಹ ವಿಶೇಷ ಚೇತನರಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ತೃತೀಯ ಲಿಂಗಿಗಳಾಗಿರ್ಬೋದು, ಮಾಜಿ ಸೈನಿಕ ಅಭ್ಯರ್ಥಿಗಳಾಗಿರ್ಬೋದು, ಇಂಥವ್ರಿಗೆ ಇನ್ನೂರ ಐವತ್ತು ರೂಪಾಯಿ ಫೀಸ್ ಇರುತ್ತೆ, ಅಪ್ಲಿಕೇಶನ್ ಫೀಸ್ ಇರುತ್ತೆ. ಇನ್ನು ಮಿಕ್ಕಂತಹ ಎಲ್ಲ ಉಳಿದವರಿಗೆ ಐನೂರು ರೂಪಾಯಿ ಶುಲ್ಕ ಇರುತ್ತೆ. ಆದರೆ ಇನ್ನೂರೈವತ್ತು ರೂಪಾಯಿ ಯಾರೆಲ್ಲ ಪಾವತಿ ಮಾಡಿರ್ತೀರಲ್ಲ, ಆ ಒಂದು ಇನ್ನೂರೈವತ್ತು ರೂಪಾಯಿನ ಸಂಪೂರ್ಣವಾಗಿ ಅಭ್ಯರ್ಥಿಗಳಿಗೆ ವಾಪಸ್ಸನ್ನು ಕೊಡ್ತಾರೆ. ಆದರೆ ಐನೂರು ರೂಪಾಯಿ ಯಾರೆಲ್ಲ ಶುಲ್ಕ ಕಟ್ಟಿರ್ತಾರಲ್ಲ, ಯಾರು ತೃತೀಯ ಲಿಂಗಿಗಳು, ಮಾಜಿ ಸೈನಿಕ ಅಭ್ಯರ್ಥಿಗಳು, ವಿಶೇಷ ಚೇತನರು, ಮಹಿಳೆಯರನ್ನು ಬಿಟ್ಟು ಇನ್ಯಾರೆಲ್ಲ ಐನೂರು ರೂಪಾಯಿ ಫೀಸ್ ಕಟ್ಟಿರ್ತಾರಲ್ಲ, ಆ ಒಂದು ಐನೂರು ರೂಪಾಯಿ ಫೀಸಲ್ಲಿ ಪರೀಕ್ಷೆ ನಂತರ ಎಕ್ಸಾಮ್ ಮುಗಿದ ಮೇಲೆ ನಾನ್ನೂರು ರೂಪಾಯಿಯನ್ನು ರೀಫಂಡನ್ನು ಮಾಡಿಕೊಡ್ತಾರೆ. ಸೊ ಇದು ಬಂದು ಜನವರಿ ಇಪ್ಪತ್ತ್ಮೂರರಂದು ವಿಸ್ತೃತ ಇಪ್ಪತ್ತೆರಡಕ್ಕೆ ಬರುತ್ತೆ ಅಂತ ಹೇಳಿದ್ದಾರೆ. ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ವಿಸ್ತೃತ ಅಧಿಸೂಚನೆ ಬರ್ತದೆ. ಅರ್ಜಿ ಸಲ್ಲಿಸೋದಕ್ಕೆ ಲಾಸ್ಟ್ ಡೇಟ್ ಬಂದು ಫೆಬ್ರವರಿ ಇಪ್ಪತ್ತೆರಡು, ಅಂದರೆ ಒಂದು ತಿಂಗಳ ಗಡುವನ್ನು ಕೊಟ್ಟಿದ್ದಾರೆ. ಎಸ್ ಎಲ್ ಸಿ ಮತ್ತು I T I ವಿದ್ಯಾರ್ಹತೆ ಇರುವಂಥವರು ಈ ಒಂದು ಜಾಬ್ಗಳಿಗೆ ಅಪ್ಲೈಯನ್ನು ಮಾಡಬಹುದು. ಇನ್ನು ಇದನ್ನು ಬಿಟ್ಟರೆ ಆಲ್ರೆಡಿ ಸಾವಿರದ ಮೂವತ್ತಾರು ಜಾಬ್ಗಳಿಗೂ ಕೂಡ ಕಾಲನ್ನು ಮಾಡಿ ಅದು ಪ್ರಕ್ರಿಯೆ ನಡೀತಾ ಇದೆ.
ಇದು ಬಂದು ಸಾವಿರದ ಮೂವತ್ತಾರು ಜಾಬ್ಗಳು ಕಳೆದ ವಾರನೇ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಇದಕ್ಕೆ ಬಂದು ಜನವರಿ ಏಳನೇ ತಾರೀಕಿಂದ ಫೆಬ್ರವರಿ ಆರನೇ ತಾರೀಕುವರೆಗೆ ಆನ್ಲೈನಲ್ಲಿ ಅರ್ಜಿ ಸಲ್ಲಿಕೆಗೆ ಅವಕಾಶವನ್ನು ನೀಡಲಾಗಿದೆ. ಇದು ಬಂದು post graduate teachers, scientific supervisor, trained graduate teacher, chief law assistant, public prosecutor, physical training inspector, scientific assistant, junior translator, senior publicity inspector, librarian, music teacher, primary railway teacher, sorry primary Rai ಹೌದು primary railway teacher, assistant teacher, laboratory assistant ಮತ್ತು ಲ್ಯಾಬ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಜಾಬನ್ನು ಕಾಲ್ ಮಾಡಿರುವಂಥದ್ದು. ಎಲ್ಲ ಹುದ್ದೆಗಳಿಗೂ ಕನಿಷ್ಠ ವರ್ಷ ಹದಿನೆಂಟು, ಕನಿಷ್ಠ ವಯಸ್ಸು ಹದಿನೆಂಟು ವರ್ಷ ಆಗಿರಬೇಕು. ಗರಿಷ್ಠ ವಯೋಮಿತಿ ಬಂದು ಒಂದೊಂದು ಜಾಬು ಕೂಡ ಒಂದೊಂದು ರೀತಿಯಾಗಿದೆ. ಸೊ ನಲವತ್ತೆಂಟು ವರ್ಷದವರೆಗೂ ಟೈಮ್ ಇದೆ ಕೆಲವರಿಗೆ ಮಾತ್ರ. ಅದನ್ನು ನೀವು ಅಧಿಕೃತ ಅಧಿಸೂಚನೆಯಲ್ಲಿ ಓದ್ಕೊಂಡ್ರೆ ನೀಟಾಗಿ ಒಂದು ನೋಟಿಫಿಕೇಷನಲ್ಲಿ ಒಂದಲ್ಲ ಎರಡು ಸತಿ ನೀಟಾಗಿ ಓದ್ಕೊಂಡು ಅರ್ಜಿಯನ್ನು ಹಾಕ್ಬೋದಾಗಿದೆ. ಅರ್ಜಿ ಹಾಕುವಂತಹ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಇನ್ನು ಮೂವತ್ತೆರಡು ಸಾವಿರ ಜಾಬ್ಗೆ ಜನವರಿ ಇಪ್ಪತ್ತ್ಮೂರರಿಂದ ಅಪ್ಲೈ ಮಾಡ್ಬೋದು. So S L C base ಮೇಲೆ ಇರೋದ್ರಿಂದ ನೀವು ಒಂದು ಸ್ವಲ್ಪ ಅದ್ರ ಬಗ್ಗೆ ಆಸಕ್ತಿ ಇದ್ದರೆ, ಒಂದು ಚೂರು ಪ್ರಿಪೇರ್ ಆದರೆ ನೀವು ಖಂಡಿತವಾಗ್ಲೂ ಇದನ್ನು ಕ್ಲಿಯರ್ ಮಾಡ್ಕೊಳ್ಳುವಂಥ ಸಾಧ್ಯತೆ ಹೆಚ್ಚಿದೆ. ಯಾಕಂದರೆ ಜಾಬು ಮೂವತ್ತೆರಡು ಸಾವಿರ ಜಾಬ್ಗಳಿಗೆ ಕಾಲ್ ಮಾಡಿರುವಂಥದ್ದು. ಸೊ ಆಸಕ್ತಿ ಇರುವಂಥವ್ರು ದಯವಿಟ್ಟು ಅಪ್ಲೈ ಮಾಡಿ, ಇದೊಂದು ಪ್ರಯತ್ನವನ್ನು ಮಾಡಿ. ಎಕ್ಸಾಮ್ ಆದಮೇಲೆ ರೀಫಂಡ್ ಕೂಡ ಆಗುತ್ತೆ ಫೀಸು, ಆ ಕಾರಣಕ್ಕೆ ತಿಳಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.